ಒಂದು ದಿವಸ ಯುರೋಪ್ ಕಂಟ್ರಿಯಲ್ಲಿ ಡ್ರಾಯಿಂಗ್ ಸ್ಪರ್ಧೆ, ಡ್ರಾಯಿಂಗ್ ಕಾಂಪಿಟೇಷನ್ ಅಥವಾ ಚಿತ್ರಕಲೆ ಸ್ಪರ್ಧೆಯನ್ನ ಮಾಡುವುದಕ್ಕಾಗಿ ಇರುವಾಗ ಅಲ್ಲಿ ಅನೇಕರು, ಸುಮಾರು ಯುರೋಪ್ ಕಂಟ್ರಿಯಲ್ಲಿ ಅನೇಕ ಆ ದೇಶದ ಜನಗಳನ್ನ ಅಲ್ಲಿ ಇನ್ವೈಟ್ ಮಾಡ್ತಾರೆ, ಅಂದ್ರೆ ಆ ಆಹ್ವಾನವನ್ನ ಕೊಡುವವರಾಗಿ ಕಾಣಿಸ್ಕೊಳ್ತಾರೆ. ಅದರಲ್ಲಿ ಅನೇಕರು ಹೋಗಿ ಆ ಸ್ಪರ್ಧೆಯಲ್ಲಿ, ಆ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸುವಾಗ ಅದರಲ್ಲಿ ಒಬ್ಬ ವ್ಯಕ್ತಿ ವಿಲಿಯಂ ಹಂಟ್, ಹಲ್ಮನ್ ಹಂಟ್ ಎಂಬುದಾಗಿ ಒಬ್ಬ ವ್ಯಕ್ತಿಯನ್ನ, ಆ ವ್ಯಕ್ತಿಯು ಸಹಿತ ಅದರಲ್ಲಿ ಪಾಲ್ಗೊಳ್ಳುವವರಾಗಿ ಕಾಣಿಸ್ಕೊಳ್ತಾ ಇದ್ದಾನೆ. ಅದರಲ್ಲಿ ಅನೇಕರಿಗೆ ಪಾಲ್ಗೊಳ್ಳುವುದಕ್ಕೆ ಅವಕಾಶವನ್ನು ಕೊಟ್ಟ ನಿಮಿತ್ತವಾಗಿ ಎಲ್ಲರೂ ಪಾಲ್ಗೊಂಡು ಅಲ್ಲಿ ಡ್ರಾಯಿಂಗ್ ಅನ್ನ ಬಿಡಿಸುವುದಕ್ಕೆ ಹೋದಾಗ ಅಲ್ಲಿನ ಆ ಡ್ರಾಯಿಂಗ್ ಚಿತ್ರ ಏನು ಅನ್ನೋದಾದ್ರೆ, ನಾವು ಪ್ರಕಟಣೆ ಪುಸ್ತಕದಲ್ಲಿ 3ನೇ ಅಧ್ಯಾಯದಲ್ಲಿ ನೋಡುವಾಗ ದೇವರ ವಾಕ್ಯ ಹೇಳ್ತದಲ್ಲಿ, ಇಗೋ ಹೃದಯದ ಬಾಗಿಲನ್ನ, ಇಗೋ ಬಾಗಿಲನ್ನ ತಟ್ಟುತ್ತಾ ಇದ್ದೇನೆ, ಯಾವನಾದರೂ ನನ್ನ ಸ್ವರವನ್ನ ಕೇಳಿ ಅದನ್ನು ತೆರೆದರೆ ನಾನು ಅವನ ಬಳಿಗೆ ಬಂದು ಊಟ ಮಾಡುವೆನು ಮತ್ತು ಅವನು ನನ್ನ ಸಂಗಡ ಊಟ ಮಾಡ್ತಾನೆ ಎಂಬುದಾಗಿ ದೇವರ ವಾಕ್ಯ ಇದೆ. ಅದರ ಆಧಾರದ ಮೇರೆಗೆ ಅಲ್ಲಿನ ಮೂವರು ಜಡ್ಜ್ಗಳು ಆ ಒಂದು ಡ್ರಾಯಿಂಗ್ ಬಿಡಿಸೋದಕ್ಕೆ ಒಂದು ಚಿತ್ರವನ್ನು ಕೊಡ್ತಾರೆ. ಒಂದು ವಾಕ್ಯದ ಆಧಾರದ ಮೇಲೆ ಆ ಚಿತ್ರ ಬರಿಬೇಕಾಗಿತ್ತು. ಏನು ವಾಕ್ಯದ ಆಧಾರ ಅಂದ್ರೆ, ಇಗೋ ಹೃದಯದ ಬಾಗಿಲನ್ನ ತಟ್ಟುತ್ತಾ ಇದ್ದೇನೆ ಅನ್ನೋಂತ ವಚನವನ್ನ ಕೊಡುವುದರ ಮೂಲಕ ಅವರು ಅದರ ಚಿತ್ರಣವನ್ನ ಬಿಡಿಸಿ ತೋರಿಸಬೇಕಾಗಿತ್ತು. ಅದನ್ನ ಬಿಡಿಸಿದ ಅನೇಕರಿಗೆ ಅನೇಕ ಆ ಮೂರು ಜಡ್ಜ್ಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಮಾರ್ಕ್ಸ್ ಗಳನ್ನು ಕೊಡ್ತಾ ಇದಾರೆ. ಆದ್ರೆ ವಿಲಿಯಂ ಹಾಲ್ಮನ್ ಹಂಟ್ ಎಂಬುದಾಗಿ ಇರುವಂತ ಈ ಒಬ್ಬ ವ್ಯಕ್ತಿಗೆ ಮಾತ್ರ ಒಬ್ಬ ಜಡ್ಜು 7 ಮಾರ್ಕ್ಸ್ ಅನ್ನ ಕೊಡ್ತಾ ಇದ್ದಾನೆ. ಇನ್ನು ಇಬ್ಬರು ಜಡ್ಜ್ಗಳು 10 ಮಾರ್ಕ್ಸ್ ಅನ್ನ ಕೊಡ್ತಾ ಇದ್ದಾರೆ. 10 ಮಾರ್ಕ್ಸ್ ಗಳನ್ನು ಕೊಡುವಾಗ ಇದರ ಕುರಿತಾಗಿ ಒಂದು ಸ್ವಲ್ಪ ವಿವಾದಾತ್ಮಕವಾದಂತಹ ಕಾರ್ಯಗಳು ಅಲ್ಲಿ ಜರುಗ್ತಾ ಇದೆ. ಜರುಗ್ತಾ ಇದ್ದಂತ ಸಂದರ್ಭದಲ್ಲಿ ಆಗ ಒಬ್ಬ ಜಡ್ಜ್, ನಾನು 7 ಮಾರ್ಕ್ಸ್ ಕೊಟ್ಟಿದ್ದು ರೈಟು, ಇವನು ಏನ್ ಡ್ರಾಯಿಂಗ್ ಬಿಡಿಸಿದಾನೆ, ಇವನು ಸಾಮಾನ್ಯವಾಗಿ ಬಿಡಿಸಿದಾನೆ ಅಂತ ಏನು ವಿಶೇಷತೆ ಇಲ್ಲ ಅಂತ ಹೇಳ್ಬಿಟ್ಟು ಅವನು 7 ಮಾರ್ಕ್ಸ್ ಕೊಟ್ಟ. ಆದ್ರೆ ಇನ್ನಿಬ್ಬರು ಮಾತ್ರ ಏನೋ ಒಂದು ವಿಶೇಷತೆ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಅವರು ಅದನ್ನ ತಿಳಿಯದೆ 10 ಮಾರ್ಕ್ಸ್ ಅನ್ನ ಕೊಟ್ಟರು. ಕೊಡುವಾಗ ಅಲ್ಲಿ ಜಡ್ಜ್ಗಳಿಗೆ ವಿವಾದಗಳು ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆದಾಗ ಅವರು ಯಾಕೆ ವಿವಾದ ಅಂತ ಬಿಟ್ಟು ಹೇಳಿ ಅವನನ್ನ ವಿಲಿಯಂ ಹಂಟ್, ಆಲ್ಮನ್ ಹಂಟ್ ಅವ್ರನ್ನ ಕರೆದು ಬಿಟ್ಟು, ಏನು ನಾನು ನಿಮಗೆ ಚಿತ್ರವನ್ನ ಬಿಡಿಸೋದಕ್ಕೆ ಕೊಟ್ಟು, ಆದ್ರೆ ಬಾಗಿಲಿಗೆ ಇರಬೇಕಾದಂತಹ ಸಂಗತಿಗಳೇನು, ವಸ್ತುಗಳು ಇರಬೇಕಾಗಿತ್ತು. ಆದರೆ ಈ ಬಾಗಿಲಿಗೆ ವಸ್ತುಗಳಿಲ್ಲ, ಬದಲಾಗಿ ಮುಳ್ಳುಗಳು ಬಳ್ಳಿಗಳೆಲ್ಲ ಇದೆಯಲ್ಲ ಅಂತ ಹೇಳ್ಬಿಟ್ಟು ಹೇಳುವಾಗ ಪ್ರೇರೆ, ಆ ವಿಲಿಯಂ ಹಂಟ್ ಅವರು ಬರೆದಂತಹ ಚಿತ್ರ ನೋಡೋದಾದ್ರೆ ಸೊ ಹೀಗೆ ಅದು ಇರುವಂತದ್ದಾಗಿರ್ತದೆ. ಸೊ ಅಲ್ಲಿ ಬಳ್ಳಿಗಳು, ಆ ಮುಳ್ಳುಗಳು ಎಲ್ಲವೂ ಆ ಬಾಗಿಲಿಗೆ ಅಂಟಿಕೊಂಡಿದೆ. ಅದಕ್ಕೆ ಆಲ್ಬರ್ಟ್ ವಿಲಿಯಂ ಹಂಟ್ ಅವರು ಹೇಳ್ತಾರೆ, ಸರ್ ನೀವು ಧೈರ್ಯವಾಗಿ ಅವ್ರ ಅಂತ ಹೇಳ್ತಾರೆ, ಸರ್ ನೀವು ಕೊಟ್ಟಂತ ವಚನ ಯಾವುದು? ಈಗ ಹೃದಯದ ಬಾಗಿಲನ್ನ ತಟ್ಟುತ್ತಾ ಇದ್ದೇನೆ ಎಂಬುದಾಗಿ ಹೇಳಿದ್ರು. ನಾನು ಆ ವಾಕ್ಯದ ಆಧಾರದ ಮೇರೆಗೆ ನಾನು ಈ ಚಿತ್ರಣವನ್ನು ಬಿಡಿಸಿದ್ದೇನೆ. ಸೊ ಹೃದಯಕ್ಕೆ ಹೊಸ್ತಲುಗಳು ಇರುವುದಿಲ್ಲ, ಹೃದಯಕ್ಕೆ ಅನೇಕ ಬಳ್ಳಿಗಳಿರ್ತವೆ. ಆ ಹೃದಯದ ಬಾಗಿಲಿಗ ನಾವಾಗಿಯೇ ತಾನೇ ನಾವು ಬಾಗಿಲನ್ನ ತೆರೆದ್ರೆ ವಿನಃ ಯೇಸು ಬಂದು ವಾಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಾವು ಆ ಹೃದಯದ ಬಾಗಿಲನ್ನ ನಾನಾಗಿಯೇ ತೆರೆಯಲಿಲ್ಲ ಅಂದ್ರೆ ಯೇಸು ಬಂದು ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅಲ್ಲಿ ಹೃದಯದಲ್ಲಿ ಏನಿದೆ? ಗಲಾತ್ಯ ಬರೆದ ಪತ್ರಿಕೆ 5ನೇ ಅಧ್ಯಾಯ 19ನೇ ವಚನದ ಪ್ರಕಾರ ಅಲ್ಲಿ ದ್ವೇಷ, ಅಸೂಯೆ, ಕಕ್ಷಭೇದ, ಭಿನ್ನಮತ, ಮತ್ಸರ, ಕೋಪ, ಜಗಳ, ಹೊಟ್ಟೆಕಿಚ್ಚು, ವಿಗ್ರಹಾರಾಧನೆ, ಕಾಮಾಭಿಲಾಷೆ, ಈ ಎಲ್ಲ ಸಂಗತಿಗಳು ಅಲ್ಲಿ ಅಡಕವಾಗಿರುವ ನಿಮಿತ್ತವಾಗಿ ಆ ಹೃದಯದ ಬಾಗಿಲನ್ನ ನಾನಾಗಿಯೇ ತೆರೆದ್ರೆ ಮಾತ್ರವೇ ಯೇಸು ಒಳಗೆ ಬರುವುದಕ್ಕೆ ಸಾಧ್ಯ ವಿನಃ ಇಲ್ಲ ಅಂದ್ರೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಹೃದಯವೆಂಬ ಬಾಗಿಲಿಗೆ ಅನೇಕ ಮುಳ್ಳು ಬಳ್ಳಿಗಳು ಸುತ್ತುಕೊಂಡಿದೆ. ಅದನ್ನು ನಾನಾಗಿ ಕ್ಲೀನ್ ಮಾಡ್ಕೊಳ್ಬೇಕೆಂಬುದಾಗಿ ಹೇಳಿದರು. ಪ್ರಿಯರೇ, ಆ ಮಾತಿನ ಅನುಸಾರವಾಗಿ ಅಲ್ಲಿನ ಜನರೆಲ್ಲರೂ ಬೆಚ್ಚಿ ಬೆರಗಾದ್ರು, ಜಡ್ಜ್ಗಳು ಬೆಚ್ಚಿ ಬೆರಗಾದ್ರು. ಅವನು ಆ ಸ್ಪರ್ಧೆಯಲ್ಲಿ, ಕಾಂಪಿಟೇಷನ್ ಅಲ್ಲಿ ಉನ್ನತವಾದ ಟಾಪರ್ ಆಗಿ ಅವನು ಆಯ್ಕೆಯಾದ, ಉತ್ತಮವಾದ ಬಹುಮಾನಕ್ಕೆ ಆಯ್ಕೆಯಾದ. ಪ್ರಿಯರೇ, ನಿಜ ಅಲ್ವಾ? ಇವತ್ತು ನಮ್ಮ ಹೃದಯಗಳಲ್ಲಿ ಅನೇಕ ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚು, ಜಗಳ, ಭಿನ್ನಮತ, ಕಕ್ಷಭೇದ, ಹೀಗೆ ಹಲವಾರು ಸಂಗತಿಗಳು ನಮ್ಮ ಹೃದಯ ಎಂಬ ಅದು ಬಾಗಿಲನ್ನ ಮುಚ್ಚಿಕೊಂಡಿರುವಾಗ ಪ್ರಿಯರೇ, ಇವತ್ತು ಆ ಹೃದಯವೆಂಬ ಬಾಗಿಲನ್ನ ತೆರೆಯುವುದಕ್ಕಾಗಿ ಅವುಗಳೆಲ್ಲವನ್ನ ನೀನ್ ತೆಗೆದು ಯೇಸುವನ್ನ ಆಹ್ವಾನ ಕೊಡೋದಾದ್ರೆ ಆತ ನಿನ್ನ ಹೃದಯದೊಳಗೆ ಬಂದು ವಾಸ ಮಾಡ್ತಾನೆ, ನಿನ್ನೊಂದಿಗೆ ಊಟ ಮಾಡ್ತಾನೆ. ಮಾತ್ರವಲ್ಲದೆ ನೀನು ಆತನೊಂದಿಗೆ ಊಟ ಮಾಡಬಹುದು. ಇದರ ಮೂಲಕವಾಗಿ ದೇವರು ನಿನ್ನನ್ನು ಆಶೀರ್ವದಿಸುವನಾಗಿದ್ದಾನೆ. Thank you. God bless you.